ಮಂಗಳನ ಬಳಿ ವ್ಯೋಮನೌಕೆಯನ್ನು ಕಳುಹಿಸಿರುವಂತಹ ಮೂರೇ ಮೂರು ರಾಷ್ಟ್ರಗಳಲ್ಲಿ ಇವತ್ತಿಗೊಂದು ರಾಷ್ಟ್ರ ಭಾರತ.
Suddikatte YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬಾಲ ವಾಗ್ಮಿ ಶ್ರೀಶಾ ಅವ್ರ ಮನೆಗೆ ಬಂದಿದ್ದೀನಿ. ಶ್ರೀಶಾ 4ನೇ ಕ್ಲಾಸಲ್ಲಿ ಇರುವಾಗಲೇ ಭಾಷಣ ಕಲೆಯನ್ನ ಮೈಗೂಡಿಸ್ಕೊಂಡಿದ್ದಾರೆ. ಹೀಗೆ ಶಾಲೆಯಲ್ಲಿ ಅವಳು ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಒಬ್ಬ ವಿದ್ಯಾರ್ಥಿನಿ ಇವತ್ತು ಎಲ್ಲ ಖಾಸಗಿ ಶಾಲೆಗಳಿಗೂ ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲೂ ವಾಗ್ಮಿ ಆಗಿ ಹೊರಗಡೆ ಬಂದಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಯೋಧರ ಕಾರ್ಯಕ್ರಮಗಳಾಯ್ತು ಅಂದ್ರೆ, ಸೈನಿಕರಿಗೆ ರಿಲೇಟೆಡ್ ಏನಾದರೂ ಕಾರ್ಯಕ್ರಮ ಆಯ್ತು ಅಂದ್ರೆ ಈ ವಿದ್ಯಾರ್ಥಿನಿ ಆ ಕಾರ್ಯಕ್ರಮದಲ್ಲಿರ್ತಾಳೆ ಒಬ್ಳು ಭಾಷಣಕಾರರಾಗಿ. ಹೀಗೆ ಇವರು ಸಾಕಷ್ಟು ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಇವತ್ತಿಗೆ ಒಬ್ಬ ಯುವ ಬಾಲ ವಾಗ್ಮಿಯಾಗಿ ಹೊರಹೊಮ್ಮಿದ್ದಾರೆ. ಇದಕ್ಕೆ ಅವರ ಮನೆಯಲ್ಲಿರುವಂತಹ ಅವರ ತಂದೆ ತಾಯಿ, ಅವರ ಪೋಷಕರು ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅದು ಬಟ್ಟೆ ಹೊಲಿದು ಕೊಡೋದಾಗಿರ್ಬೋದು, ವಿಷಯ ಸಂಗ್ರಹ ಮಾಡಿಕೊಡೋದಾಗಿರ್ಬೋದು, ಅಥವಾ ಪುಸ್ತಕಗಳನ್ನ ಕೊಡುವಂಥದ್ದಾಗಿರ್ಬೋದು, ಈ ತರ ನಾನಾ ರೀತಿಯಲ್ಲಿ ಅವರಿಗೆ ಸಹಕಾರ ಮಾಡೋದ್ರ ಮೂಲಕ ಆ ಪ್ರತಿಭೆಗೆ ಒಂದು ವೇದಿಕೆಯನ್ನ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಆ ಮೂಲಕ ಸಾಕಷ್ಟು ಕಾರ್ಯಕ್ರಮಗಳಿಗೆ ಅವರು ಮುಖ್ಯ ಅತಿಥಿಗಳಾಗಿ ಹೋಗುವಂಥದ್ದು, ವಾಗ್ಮಿಯಾಗಿ ಹೋಗುವಂತಹ ಪರಿಪಾಠ ಈಗ ನಡೀತಾ ಇದೆ. ಯಾವುದೇ ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ದಾಗ ಅವ್ರಿಗೆ ಡೇಟ್, ಯಾವ ಡೇಟ್ ಅನ್ನುವಂಥದ್ದನ್ನ ಡೇಟ್ ಅನ್ನ ಕೇಳ್ಕೊಳ್ಬೇಕಾಗಿ ಅಂತಹ ಡೇಟ್ ಅನ್ನ ತೆಗೆದುಕೊಂಡು ಮಾಡುವಂತಹ ಮಟ್ಟಕ್ಕೆ ಶ್ರೀಶಾ ಬೆಳೆದಿದ್ದಾರೆ. ಹಾಗಾಗಿ ಹೀಗೆ ಶ್ರೀಶಾ ಬೆಳಿಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಮೂಲಕ ಸಾಕಷ್ಟು ಅವರು ಸಾಮಾಜಿಕ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಆ ಸಾಮಾಜಿಕ ಚಟುವಟಿಕೆಯಲ್ಲೂ ಅವರು ಪಾಲ್ಗೊಂಡಿರುವಂತದ್ದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಸಾಕಷ್ಟು ನಾವು ವಾಗ್ಮಿಗಳನ್ನ ನೋಡಿರ್ಬೋದು, ಅವರು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಹೋಗ್ಬಿಟ್ಟು ನಂತರದಲ್ಲಿ ಅವರು ಅದನ್ನೇ ಬೆಳೆಸ್ಕೊಂಡು ಹೋಗ್ತಾರೆ. ಬಟ್ ಇವಳು ಶ್ರೀಶಾ ಆಗಲ್ಲ, ಅವರ ಕುಟುಂಬವೇ ಜೊತೆ ಜೊತೆಗೆ ಸಾಮಾಜಿಕ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ಫೆಬ್ರವರಿ 14 ಬಂದ್ರೆ ಸಾಕು, ಒಂದು ಕಡೆ ಪ್ರೇಮಿಗಳ ದಿನದ ಕಾವು, ಇನ್ನೊಂದು ಕಡೆ ಅದರ ವಿರೋಧಿಗಳ ಕೂಗು. ಇದೆಲ್ಲದರ ನಡುವೆ ಭಾರತದ ಆ ಮಹಾನ್ ಹೋರಾಟಗಾರರನ್ನ ನಾವು ಮರ್ತೇ ಹೋಗ್ತೀವಿ. ದಾಸ್ಯದ ಸಂಕುಲಗಳನ್ನ ಕಿತ್ತೊಗೆಯುವ ನಿಟ್ಟಲ್ಲಿ ಬ್ರಿಟಿಷರ ನೇಣಿನ ಶಿಕ್ಷೆಗೊಳಗಾದ ಆ ಮೂವರು ತ್ಯಾಗ ಮೂರ್ತಿಗಳು ನಮಗೆ ನೆನಪು ಕೂಡ ಆಗೋದಿಲ್ಲ. ಅವರು ಪ್ರೇಮಿಗಳಾಗ್ಬೋದಿತ್ತು, ಮನಸ್ಸು ಮಾಡಿದ್ರೆ ಅವರ ಹಿಂದೆ ಸಾಕಷ್ಟು ಹುಡುಗಿಯರು ಬೀಳ್ತಾ ಇದ್ರು. ಆದ್ರೆ ಪ್ರೇಮ ಅನ್ನೋದು ಕೇವಲ ಲಕ್ಕಲ್ಲ, ಎರಡು ಲಿಂಗಗಳ ನಡುವಿನ ಆಕರ್ಷಣೆ ಅಲ್ಲ, ಅದೊಂದು ದೈವಿ ಸ್ಥಿತಿ. ಆ ಪ್ರೇಮವನ್ನ ದೇಶದ ಕಡೆಗೆ ತಿರುಗಿಸಿದ ಆ ಯುವಕರವರು.
ಪ್ರಯತ್ನ ಮಾಡಿದ್ರು. ಅಲ್ಲಿಂದ ಶುರುವಾಗಿದ್ದೇ ಲಡಾಖ್ ಗಡಿಯ ಉದ್ವಿಗ್ನತೆ. ಈ ವಿಷಯದ ಬಗ್ಗೆ ಎರಡೂ ದೇಶಗಳ ಕಮಾಂಡರ್ ಮಟ್ಟದ ಮಾತುಕತೆಗಳು ಶುರುವಾಗಿದ್ದವು. ಚೀನಾ ತನ್ನ ಸೈನಿಕರನ್ನ ಎಲ್ಎಸಿಯಿಂದ ಹಿಂದಕ್ಕೆ ಪಡೆದು ಈ ಹಿಂದೆ ಇದ್ದ ಜಾಗಕ್ಕೆ ಹೋಗುವುದಕ್ಕೆ ಒಪ್ಪಿಕೊಂಡಿತು. ಅದನ್ನು ಖಚಿತಪಡಿಸಿಕೊಳ್ಳುವುದಕ್ಕೆ ಹೋದಂತಹ ಭಾರತೀಯ ಸೈನಿಕರ ಮೇಲೆ ಗಲ್ವಾನ್ ವ್ಯಾಲಿಯಲ್ಲಿ ಚೀನಿ ಸೈನಿಕರು ಹಲ್ಲೆ ಮಾಡಿದರು. ದಶಕಗಳ ನಂತರ ಮೊಟ್ಟ ಮೊದಲ ಬಾರಿಗೆ ಅಲ್ಲಿ ಎರಡು ದೇಶಗಳ ಸೈನಿಕರು ಸಾವಿಗೀಡಾಗಬೇಕಾಗಿ ಬಂತು. ಭಾರತ 20 ವೀರ ಯೋಧರನ್ನು ಕಳ್ಕೊಂಡ್ರೆ ಚೀನಾದ 40ಕ್ಕೂ ಹೆಚ್ಚು ಯೋಧರು ಹತರಾದರು. ಅಲ್ಲಿನವರೆಗೆ ಭಾರತ ಪೂರ್ವ ಗಡಿಯಲ್ಲಿ ಸೈನಿಕರ ನಡುವೆ ಯುದ್ಧ ನಡೆಯುವುದಿಲ್ಲ ಅನ್ನೋ ವಾತಾವರಣ ಇತ್ತು. ಆಗಾಗ ಜಗಳಗಳು, ತಳ್ಳಾಟಗಳು ಆದ್ರೂ ಕೂಡ ಅದು ಸೈನಿಕರ ಸಾವಿನವರೆಗೆ ಹೋಗಿರಲಿಲ್ಲ. ಆದರೆ ಈ ಬಾರಿ ಆ ಎಲ್ಲ ನಂಬಿಕೆಗಳು ಹುಸಿಯಾದವು. ಚೀನಾದ ಗಡಿ ಯಾವಾಗ ಬೇಕಾದರೂ ಸ್ಫೋಟಿಸಬಹುದು ಅನ್ನೋ ವಾತಾವರಣ ನಿರ್ಮಾಣವಾಯಿತು. ಹೀಗೆ ಚೀನಾದ ಆಕ್ರಮಣಕ್ಕೆ ಕಾರಣ
ಬಾರಿಗೆ 4ನೇ ತರಗತಿಯಲ್ಲಿ ಇರಬೇಕಾದ್ರೆ ಪರಿಸರ ದಿನಾಚರಣೆಯ ಬಗ್ಗೆ ಚಿಕ್ಕದಾಗಿ ಒಂದು ಭಾಷಣವನ್ನ ಮಾಡಿದ್ದೆ. ಅದಾದ ನಂತರ ನನ್ನ ಅಪ್ಪ ಈ ರೀತಿ ಭಾಷಣವನ್ನೆಲ್ಲ ಮಾಡ್ಬೇಕು ಅಂತ ನನ್ಗೆ ಹುರಿದುಂಬಿಸಿದ್ರು. ಹಾಗೇನೆ ನನ್ನ ಅಮ್ಮ ಗ್ರಂಥಾಲಯದಿಂದ ಕೆಲವೊಂದು ಪುಸ್ತಕಗಳನ್ನ ತಂದು ಅದರಲ್ಲಿ ಇರುವಂತಹ ಮುಖ್ಯವಾದ ವಿಷಯಗಳನ್ನೆಲ್ಲ ಆಯ್ಕೆ ಮಾಡಿ ಅದರಿಂದ ನನ್ಗೊಂದು ಭಾಷಣವನ್ನ ತಯಾರಿ ಮಾಡ್ಕೊಡ್ತಾರೆ. ಹೀಗೆ ನಾನು 4ನೇ ತರಗತಿಯಿಂದ ಭಾಷಣವನ್ನ ಮಾಡ್ಕೊಂಡು ಬರ್ತಾ ಇದ್ದೇನೆ. ಅದಾದ ನಂತರ ನಾನು ಈ ಯೋಧರ ಬಗ್ಗೆ ನನಗೆ ಅಪಾರ ಗೌರವವಿದೆ. ಅವರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ನಾವೀಗ ಸುಮಾರು 4ಕ್ಕಿಂತ ಹೆಚ್ಚು ಯೋಧರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಫೆಬ್ರವರಿ 14 ಪುಲ್ವಾಮಾದಲ್ಲಿ ಹುತಾತ್ಮರಾದ ಯೋಧರ ದಿನವನ್ನ ದೇಶ ಪ್ರೇಮಿಗಳ ದಿನ ಅಂತ ಆಚರಿಸ್ತಾ ಇದ್ದೇವೆ. ಇನ್ನು ಜೂನ್ 15 ಭಾರತ ಚೀನಾ ಗಡಿ ಲಡಾಖ್ನಲ್ಲಿ ಹುತಾತ್ಮರಾದ ಯೋಧರ ದಿನವನ್ನ ಮತ್ತೆ ಹುಟ್ಟಿ ಬನ್ನಿ ಯೋಧರೇ ಎಂದು ಆಚರಿಸ್ತಾ ಇದ್ದೇವೆ. ಹಾಗೆಯೇ ಕಾರ್ಗಿಲ್ನಲ್ಲಿ ಹುತಾತ್ಮರಾದಂತಹ ಯೋಧರ ದಿನವನ್ನ ಕಾರ್ಗಿಲ್ ವಿಜಯ್ ದಿವಸ್ ಎಂದು ಕೂಡ ನಾವು ಹೀಗೆ ಆಚರಿಸ್ತಾ ಇದ್ದೇವೆ.
ಮಗಳು 4ನೇ ತರಗತಿಯಿಂದನೇ ಹೀಗೆ ಭಾಷಣ ಮಾಡ್ತಿದ್ದಾಳೆ. ಅಂದ್ರೆ ಪರಿಸರ ದಿನಾಚರಣೆವಾಗಿ ಫಸ್ಟ್ ಮಾಡಿದ್ಲು ಅವಳು ಹೇಳಿದಂಗೆ. ಮತ್ತೆ ನಾವು ಆಗಸ್ಟ್ 15 ಕೊರೋನಾ ಟೈಮಲ್ಲೆಲ್ಲ ಯಾವುದೇ ಪ್ರೋಗ್ರಾಮ್ ಇದ್ರು ಕೂಡ ನಾವು ಮನೆಯಿಂದ ಪ್ರಿಪೇರ್ ಮಾಡಿ ಕೊಡ್ತೀವಿ. ಅಂದ್ರೆ ನಾನು ಗ್ರಂಥಾಲಯದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಗ್ರಾಮ ಪಂಚಾಯತಿ ಗ್ರಂಥಾಲಯ ಹರದೂರಿನಲ್ಲಿ. ಅಲ್ಲಿಂದ ಎಲ್ಲ ಬುಕ್ಗಳನ್ನು ನಾನು ಲೈಬ್ರರಿಯಿಂದನೇ ಕಲೆಕ್ಟ್ ಮಾಡಿ ಅವಳಿಗೆ ವಿಷಯಗಳನ್ನೆಲ್ಲ ಶೇಖರಿಸಿ ಸ್ಪೀಚಿಗೆ ರೆಡಿ ಮಾಡಿ ಕೊಡ್ತೇನೆ. ಅವಳು ಅದು ಓದಿ ಮಾಡ್ತಾಳೆ, ಎಲ್ಲ ಕಡೆನೂ ಹೋಯ್ತಾಳೆ. ಅಂದ್ರೆ ಪ್ರೋಗ್ರಾಮ್ ಅಂತ ತುಂಬಾ ಆಗಿದೆ. ಅಂದ್ರೆ ಒಂದು 100-150 ಪ್ರೋಗ್ರಾಮ್ಗಳೇ ಆಗಿದೆ. ನಮ್ಮ ಜಿಲ್ಲಾಧಿಕಾರಿ, ಹಳೆ ಜಿಲ್ಲಾಧಿಕಾರಿ ಇರುವಾಗ ಚಾರುಲತಾ ಸೋಮಲ್ ಮೇಡಮ್ ಇರುವವರಿಗೂ ಕೂಡ ಅವಳಿಗೆ ಸನ್ಮಾನ ಆಗಿದೆ. ತುಂಬಾ ಖುಷಿ ಆಗುತ್ತೆ ನಮಗೆ. ಯಾಕಂದ್ರೆ ನಮ್ಮ ಮಕ್ಕಳು ಬೆಳೆಯೋದ್ರಿಂದ ನಮಗೂ ಖುಷಿ ತಾನೆ. ನಾವು ಆ ಟೈಮಲ್ಲಿ ನಮಗೆ ಅಂತ ಫೆಸಿಲಿಟೀಸ್ ಇತ್ತಿಲ್ಲ, ಹೇಳಿಕೊಡಕ್ಕೆ ಯಾರು ಇತ್ತಿಲ್ಲ. ನಮಗೆ ಆಗದಿರೋ ವಿಷಯವನ್ನ ಅವಳಿಗೆ ಅವಳ ಮುಖಾಂತರ ಮಾಡಿಸುವಂತಿದ್ವಿ. ಮತ್ತೆ ಆರ್ಮಿಯವರು ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ನಾವು ಆರ್ಮಿಯವರನ್ನು 4 ಪ್ರೋಗ್ರಾಮ್ ಅನ್ನು ವರ್ಷದಲ್ಲಿ ಮಾಡ್ತಾ ಇದ್ದೀವಿ. ಪುಲ್ವಾಮಾದಲ್ಲಿ ಹುತಾತ್ಮರಾದ ಅಂದ್ರೆ ಅವಳು ಜನವರಿ 4ಕ್ಕೆ ಅವಳದ್ದು ಬರ್ತ್ಡೇ ಇರುತ್ತೆ. ಬರ್ತ್ಡೇ ಬದಲಿಗೆ ನಾವೇನ್ ಮಾಡ್ತೀವಿ, ಫೆಬ್ರವರಿ 14ಕ್ಕೆ ಪುಲ್ವಾಮಾದಲ್ಲಿ ಹುತಾತ್ಮರ ಯೋಧರನ್ನು ನೆನೆಯುವಂತ ಕಾರ್ಯಕ್ರಮದಲ್ಲಿ 4 ವರ್ಷಗಳಿಂದ ನಮ್ಮ ಟೋಲ್ ಗೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಪೇಂಟಿಂಗ್ ಅಂದ್ರೆ ಆರ್ಮಿಯವ್ರದ್ದು ಪೇಂಟಿಂಗ್ ನಮ್ಮ ಖರ್ಚಿನಿಂದ. ಅಂದ್ರೆ ಅವಳಿಗೆ ತುಂಬಾ ಕಾರ್ಯಕ್ರಮಗಳಲ್ಲಿ ಕರೀತಾರೆ ಯಾವುದು ಭಾಷಣ ಮಾಡಕ್ಕೆ. ಅದರಲ್ಲಿ ಸಿಕ್ಕಿರುವಂತ ಹಣವನ್ನು ಶೇಖರಿಸಿ ನಾವು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.
ಶ್ರೀಶಾ ತುಂಬಾ ಆರ್ಮಿಯವ್ರನ್ನ ತುಂಬಾ ಹಚ್ಕೊಂಡಿದ್ದಾಳೆ. ಯಾಕಂತಂದ್ರೆ ಅವಳು ಈ ಆರ್ಮಿಯವ್ರದ್ದು ಅಂತ ಹೇಳಿದ್ರೆ, ಈ ಪುಲ್ವಾಮಾದಲ್ಲಿ ಹುತಾತ್ಮರಾದವ್ರದ್ದು 40 ಜನದ ಹೆಸರು ಹಂಗೆ ಹೇಳ್ತಾರೆ, ಅವ್ರ ಊರು ಎಲ್ಲ ಹೇಳ್ತಾಳೆ. ಅದೇ ರೀತಿ ಎಲ್ಲ ಈ ಬಿಪಿನ್ ರಾವತ್ ಅವ್ರದ್ದು ಅದ್ರ ಜೊತೆಲಿ ತೀರೋರ್ದು ಅಷ್ಟೇ. ಆತರ ಕಾರ್ಯಕ್ರಮ ಮಾಡ್ತೀವಿ. ಅವಳು ನಾವು ಯೋಚನೆ ಮಾಡೋದು, ಅವಳಿಗೆ ಆರ್ಮಿ ಹೋಗೋದು ಅಷ್ಟೊಂದು ಇದೆ ಅಂತ ಹೇಳಿ ನಾವು ಸಪೋರ್ಟ್ ಮಾಡ್ತಾ ಇದೀವಿ. ತಂದೆ ತಾಯಿಗಳು ಇಬ್ರು ಸಪೋರ್ಟ್ ಮಾಡ್ತೀವಿ. ಮತ್ತೆ ಅವಳಿಗೆ ಯಾವುದೇ ಒಂದು ಕಾರ್ಯಕ್ರಮ ಹೊತ್ತಿಗೆ ಆರ್ಮಿದು ಎಲ್ಲ, ಅವಳಿಗೆ ಈ ಕಾರ್ಯಕ್ರಮಕ್ಕೆಲ್ಲ ಹೋಗೋತ್ತಿಗೆ ಆರ್ಮಿಯವ್ರದ್ದು ಡ್ರೆಸ್ಸುಗಳು ಎಲ್ಲ ನಾನು ಯಾವ ಯಾವ ಡ್ರೆಸ್ ಅಂತ ಹೇಳಿದ್ರೆ, ನೇವಿದು, ಆರ್ಮಿಲಿ ಯಾವ್ದೆಲ್ಲ ಯೂನಿಫಾರ್ಮ್ ಬರ್ತದೆ, ಆ ಯೂನಿಫಾರ್ಮ್ ಎಲ್ಲ ನನ್ನ ಮಗಳಿಗೆ ನಾನು ರೆಡಿ ಮಾಡಿ ಕೊಡ್ತೀನಿ. ಒಂದೊಂದು ಕಾರ್ಯಕ್ರಮಕ್ಕೆ ಬೇರೆ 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 ಬೇರೆ. ಯಾಕೆಂದ್ರೆ ನನಗೆ ತುಂಬಾ ಇಷ್ಟ, ತುಂಬಾ ಕಷ್ಟ ಹೊಲಿಯಕ್ಕೆ. ಆದ್ರೂ ನಾನು ಅದು ನನ್ನ ಮಗಳಿಗೋಸ್ಕರ ನಾನು ಮಾಡಿ ಕೊಡ್ತೀನಿ.